ಕಸ್ತೂರಿಯು ತನ್ನ ಇರುವಿಕೆಯನ್ನು ಯಾರಿಗೂ ಹೇಳುವುದಿಲ್ಲ, ಅದರಂತೆ ಗುಣವೂ ಸಹ ತಾನೇ ಮುಂದೆ ಬರುತ್ತದೆ. ರೂಪವು ಕಣ್ಣಿಗೆ ಕಂಡರೆ ಗುಣಗಳು ಆತ್ಮವನ್ನೇ ಗೆಲ್ಲುತ್ತವೆ, ಪೋಪ್ ಹೇಳ್ತಾರೆ. ಅನುಭವವೇ ನಿಜವಾದ ಗುರು, ವಿವೇಕಾನಂದರು ಹೇಳ್ತಾರೆ. ಚರಿತ್ರೆ ವೃಕ್ಷವಿದ್ದರೆ ಪ್ರತಿಷ್ಠೆ ಅದರ ನೆರಳಾಗುತ್ತದೆ, ಅಬ್ರಹಾಂ ಲಿಂಕನ್. ತಪ್ಪು ಮಾಡುವುದು ಮನುಷ್ಯನ ಸ್ವಭಾವ, ಆದರೆ ತಪ್ಪನ್ನು ಒಪ್ಪಿ ಮುಂದೆಂದೂ ಅಂತಹ ತಪ್ಪಾಗದಂತೆ ವರ್ತಿಸುವುದೇ ಕೆಲಸ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ತಪ್ಪುಗಳನ್ನು ತಡೆಯಲು ಬಾಗಿಲು ಮುಚ್ಚಿಕೊಂಡರೆ ಸತ್ಯವು ಹೊರಗೆ ಉಳಿಯುವುದು, ಟ್ಯಾಗೋರ್. ತಾಳ್ಮೆ ಜೀವನದ ಬಹು ಮಹತ್ವದ ಬಾಗಿಲನ್ನು ತೆರೆಯುತ್ತದೆ. ಈ ಬಾಗಿಲಿಗೆ ತಾಳ್ಮೆಯ ಹೊರತು ಮತ್ತಾವು ಕೀಲೆಯೂ ಇಲ್ಲ, ಶೇಖ್ ಸಾದಿ.